ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಸಾಯಿ ಸ್ಮೃತಿ ಒಂದು ಭವಿಷ್ಯದ ಜ್ಯೋತಿಷ್ಯದ ಚಾನೆಲ್ಗೆ ವೀಕ್ಷಕರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯಣ ಶರದೃತು, ಆಶ್ವಯುಜ ಮಾಸದ ತ್ರಯೋದಶಿ. ಈ ದಿನ ಆ್ಯಕ್ಚುಲಿ ದ್ವಾದಶಿ, ಬೆಳಗಿನ ತಿಥಿ ನಾವು ಹೇಳಬೇಕಾಗಿರ್ತಕ್ಕ ಏಕಾದಶಿ ಮಾಡ್ತಕ್ಕಂಥವ್ರು ದ್ವಾದಶಿ ಪಾರಣೆ ಬಿಡ್ತಾರೆ. ಆದರೆ ಯಾವತ್ತಿನ ದಿನ ಮಧ್ಯಾಹ್ನ ವ್ಯಾಪಿನಿ ಆದಮೇಲೆ ಸಾಯಂಕಾಲ ತ್ರಯೋದಶಿ ಬರ್ತದೆ, ಅದಕ್ಕೆ ಬಹಳ ವಿಶೇಷತೆ ಇರ್ತದೆ. ಅದನ್ನು ಪ್ರದೋಷ ಕಾಲ ಅಂತ ಕರಿತೀವಿ. ಈ ಪ್ರದೋಷ ಕಾಲದಲ್ಲಿ ಪರಮೇಶ್ವರನ ಧ್ಯಾನಿಸಿ ಏಕಾದಶವಾರ ಮಹಾನ್ಯಾಸಪೂರ್ವಕ ರುದ್ರಾಭಿಷೇಕ ಮಾಡಿ ಆತನನ್ನು ಪ್ರಾರ್ಥಿಸಿದರೆ ನಮಗಿರ್ತಕ್ಕಂಥ ದುರಿತಗಳು ನಿವಾರಣೆ ಆಗ್ತದೆ ಮತ್ತು ಕಷ್ಟಗಳು ನಿವಾರಣೆ ಆಗ್ತಕ್ಕಂಥದ್ದು ಪ್ರದೋಷ ಕಾಲ ಅಂತೀವಿ. ಅದರಲ್ಲಿ ಮಹಾಪ್ರದೋಷ ಅಂತ ಬರ್ತದೆ, ಅದು ಬಂದಾಗ ಹೇಳ್ತೇನೆ. ಈ ಇವತ್ತಿನ ದಿನ ಶನಿ ಪ್ರದೋಷ. ಶನಿ ಪ್ರದೋಷ ಅಂದರೆ ಬೆಳಗ್ಗೆ ದ್ವಾದಶಿ ಇರ್ಬೋದು, ಆದರೆ ಸಾಯಾಹ್ನ ವ್ಯಾಪಿನಿಯಲ್ಲಿ ತ್ರಯೋದಶಿ ಶನಿವಾರ ಬಂದರೆ ಅದನ್ನು ಶನಿ ತ್ರಯೋದಶಿ ಅಂತ ಕರಿತೀವಿ. ಆ ದಿನ ಶನಿ ಮಹಾತ್ಮನಿಗೆ ವಿಶೇಷವಾದ ಪೂಜೆ ಆಗ್ತದೆ. ಅದು ಸಾಯಂಕಾಲ ಅಭಿಷೇಕ ಆಗ್ತದೆ ಸ್ವಾಮಿಗೆ, ತೈಲಾಭಿಷೇಕ ಮಾಡ್ತಾರೆ ಬಹಳಷ್ಟು ಕಡೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಮಗಿರ್ತಕ್ಕಂಥ ಮಂದಚೇಷ್ಟೆ ನಿವಾರಣೆ ಆಗ್ತದೆ. ನಿಮ್ಮ ಮಂದಗತಿಯಾಗಿ ಪ್ರಯಾಣ ಮಾಡೋ ಶನೀಶ್ವರನು, ಆತನ ಧ್ಯಾನ ಮಾಡಿದ್ರೆ ಆ ಮಂದಚೇಷ್ಟೆ ನಿವಾರಣೆ ಆಗ್ತದೆ. ಆದ್ಮೇಲೆ ಈ ದಿನ ಆಶ್ವಯುಜ ಬಹಳ ದ್ವಾದಶಿ ಪಂಚಾಂಗರೀತ್ಯ ತಿಥಿ ಬಂದು ಈ ದಿನ ದ್ವಾದಶಿ, ವಾರ ಬಂದು ಶನಿವಾರ, ನಕ್ಷತ್ರ ಬಂದು ಧನಿಷ್ಠ ನಕ್ಷತ್ರ, ಬೆಳಿಗ್ಗೆ ಆರು ಮುಕ್ಕಾಲ್ವರೆಗೂ ಇರ್ತದೆ, ಆಮೇಲೆ ಶತಭಿಷ ಬರ್ತದೆ. ಯೋಗ ಬಂದು ಶೂಲ, ಕರಣ ಬಂದು ಬಾಲವ. ದಿನದ ವಿಶೇಷ ಶನಿತ್ರಯೋದಶಿ ಅಥವಾ ಶನಿ ಪ್ರದೋಷ ಅಂತ. ಈಗ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದರೆ ಈ ಪ್ರದೋಷ ಕಾಲದಲ್ಲಿರ್ತಕ್ಕಂತಹ ಗ್ರಹಗಳ ಚಲನೆ ಲೆಕ್ಕ ಹಾಕ್ಕೊಂಡು ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ಮೇಷರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ವೃಥ ತಿರುಗಾಟ, ವ್ಯಾಪಾರಗಳಲ್ಲಿ ಧನಲಾಭ ಇರ್ತದೆ. ವ್ಯಾಪಾರದಲ್ಲಿ ಅಡಚಣೆ ಇದ್ದರೂ ಸಹ ಧನಲಾಭ ಇರ್ತದೆ, ಯಾಕಂದರೆ ಗುರು ಉತ್ತಮ ಸ್ಥಾನದಲ್ಲಿರ್ತಕ್ಕಂಥ ಕಾರಣದಿಂದ. ಕೂಲಿ ಕಾರ್ಮಿಕರಿಗೆ ಮತ್ತು ಇತರೆ ನೌಕರರಿಗೆ ಈ ದಿನ ಮಿಶ್ರ ಫಲ, ಅಷ್ಟ ಕಷ್ಟವೂ ಇಲ್ಲ, ಸುಖವೂ ಇಲ್ಲ, ಸಾಮಾನ್ಯ ಫಲ. ಈ ದಿನ ವಸ್ತ್ರ ವಿನ್ಯಾಸಕರಿರ್ತಾರೆ, ಟೈಲರ್ಗಳು, ಹಾಗೂ ಈ ಒಂದು ವಸ್ತ್ರಗಳನ್ನು ಸಿದ್ಧಪಡಿಸಿ ಮಾರ್ತಾ ಇರ್ತಕ್ಕಂಥ ವ್ಯಾಪಾರಿಗಳು, ಅವರಿಗೆ ಬಹಳ ಒಳ್ಳೆಯ ವ್ಯಾಪಾರ ಆಗ್ತದೆ. ಈ ದಿನ ಅಶ್ವತ್ಥ ನಾರಾಯಣನ ಧ್ಯಾನಿಸ್ಬೇಕು ನೀವು, ಅಶ್ವತ್ಥ ಪ್ರದಕ್ಷಿಣೆ ಮಾಡಬೇಕು. ನಿಮ್ಮ ಅದೃಷ್ಟ ಸಂಖ್ಯೆ ಬಿಳಿ, ಅದೃಷ್ಟ ಸಂಖ್ಯೆ ಒಂದು, ಬಣ್ಣ ಬಿಳಿ, ದಿಕ್ಕು ಪೂರ್ವವಾಗಿರುತ್ತೆ ಆತ್ಮೀಯರೇ. ಅದಾದ ನಂತರ ಬರ್ತಕ್ಕಂಥದ್ದು Vrishabha Rashi. ವೃಷಭ ರಾಶಿಯವರಿಗೆ ಗುರು ಶುಭದಾಯಕನಾಗಿದ್ದು ಆರೋಗ್ಯದಲ್ಲಿ ಸುಧಾರಣೆ ಹಾಗೂ ಧನಲಾಭ. ಶನಿ ಮೀನರಾಶಿಯಲ್ಲಿರಲಾಗಿ ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಿಕೆ, ಸ್ವಕ್ಷೇತ್ರಗಳಲ್ಲಿ ವಿಹಾರ ಮಾಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಲ್ಲಿ ಪುಣ್ಯ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು. ಈ ದಿನ ವಿಶೇಷ ನೋಡಿ, ಜಾನುವಾರು ವ್ಯಾಪಾರಗಳಿಗೆ, ಈ ಹಸುಗಳನ್ನ, ಕುರಿಗಳನ್ನ, ಮೇಕೆಗಳನ್ನ ವ್ಯಾಪಾರ ಮಾಡ್ತಾರೆ ನೋಡಿ, ಅವರಿಗೆ ಅತ್ಯುತ್ತಮವಾದ ಲಾಭದಾಯಕವಾದ ದಿನ ಆಗಿರ್ತದೆ. ಇದಾದ್ಮೇಲೆ ನೀವು ನಾಗದೇವತೆಗಳನ್ನು ಪ್ರಾರ್ಥನೆ ಮಾಡಿ, ತಕ್ಷಕ ಅನಂತ ನಾಗ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಶ್ವತ್ಥಕಟ್ಟೆಯಲ್ಲಿ, ಅಲ್ಲಿ ಹೋಗಿ ಅವ್ರಿಗೊಂದು ಮೂರು ಪ್ರದಕ್ಷಿಣೆ ಹಾಕಿ ಅವ್ರನ್ನ ಧ್ಯಾನ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಏಳು ಅದೃಷ್ಟದ ಸಂಖ್ಯೆ, ಉತ್ತರ ಅದೃಷ್ಟದ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣವಾಗಿರುತ್ತದೆ. ಅದಾದ ನಂತರ ಬರ್ತಕ್ಕಂಥದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಗೆ ಗುರು ಅಂತಕ್ಕಂಥವನು ಸ್ವಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಈ ದಿನ ಪುನಃ ಕಾರ್ಯ ಪ್ರವೃತ್ತಿ, ಯಾವ್ದಾರ ಕೆಲಸ ಬಿಟ್ಟಿದ್ರೆ ಮತ್ತೆ ಪುನಃ ಪ್ರಾರಂಭ ಮಾಡ್ತಕ್ಕಂಥದ್ದು, ಶುಭ ಕಾರ್ಯಗಳ ಯತ್ನ. ಶನಿ ಮೀನರಾಶಿಯಲ್ಲಿರ್ತಕ್ಕಂಥದ್ರಿಂದ ಮನಸ್ಸಿಗೆ ಸ್ವಲ್ಪ ಬೇಸರ ಮತ್ತು ಹಲವು ಆರೋಗ್ಯಗಳಲ್ಲಿ ನಿಧಾನಗತಿ, ಅನಾರೋಗ್ಯ. ಈ ದಿನ ನೋಡಿ, ಹಾಲಿನ ಉತ್ಪನ್ನಗಳಂತಾರೆ, ಹಾಲು, ಮೊಸರು ಇಂಥವೆಲ್ಲ ಮಾರ್ತಾರಲ್ಲ, ಅವರಿಗೆ, ರೈತರಿಗೆ ಹಾಗೂ ವ್ಯಾಪಾರಿಗಳಿಗೆ ಇಬ್ಬರಿಗೂ ಶುಭವಾದ ದಿನ. ಈ ದಿನ ಶನಿ ಮಹಾತ್ಮನ ಧ್ಯಾನ ಮಾಡಿ, ಯಾಕಂದರೆ ಇತ್ತು ಶನಿ ಪ್ರದೋಷ ಕಾಲ. ಎಂಟು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಈಶಾನ್ಯ ದಿಕ್ಕು ಉತ್ತಮ ಫಲಗಳನ್ನು ಕೊಡತಕ್ಕಂಥ ದಿಕ್ಕಾಗಿರುತ್ತದೆ. ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ಅದನಂತರ ಬರ್ತಕ್ಕಂಥವರು ಕರ್ಕಾಟಕ ರಾಶಿಯವರು. ಈ ಕರ್ಕಾಟಕ ರಾಶಿಯವರಿಗೆ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಮನೆಯಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ನೆಮ್ಮದಿಯಾಗಿರ್ತಾರೆ. ಬಂಧು ಮಿತ್ರರಿಂದ ಸಹಾಯ, ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳಿಂದ ಸಹಾಯ ಆಗ್ತದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ, ಪಬ್ಲಿಕ್ಕಲ್ಲಿ ಇರ್ತಾರೆ ನೋಡಿ, ಇವಾಗ ಶನಿ ತ್ರಯೋದಶಿ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹೋದರೆ ನಿಮಗೆ ಒಳ್ಳೆ ಗೌರವ ಕೊಡ್ತಾರೆ. ಪ್ರಯಾಣದಲ್ಲಿ ತೊಂದರೆ ಆದರೆ ಹೋಗ್ಬೇಕಾದ್ರೆ ಪ್ರಯಾಣವೇ ಕಷ್ಟ ಆಗ್ತದೆ ನಿಮಗೆ. ಏನೋ ಆರೋಗ್ಯ ವೃತ್ತಿಲಿರ್ತಕ್ಕಂಥರಲ್ಲ, ಈ ನರ್ಸುಗಳು, ಹೆಲ್ಪರ್ಗಳು, ಈ ಬ್ಲಡ್ ಟೆಸ್ಟ್ ಮಾಡ್ತಕ್ಕಂಥವರು, ಕಾಂಪೌಂಡರ್ಗಳು, ಇವರಿಗೆಲ್ಲ ಇವತ್ತು ಉತ್ತಮವಾದ ದಿನ. ಅಂದರೆ ಧನ್ವಂತರಿಯ ಸಹಾಯಕರು ಇವರೆಲ್ಲ. ಧನ್ವಂತರಿ ಅಂದರೆ ಮಹಾವಿಷ್ಣು ಸ್ವರೂಪ, ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ ನಾವು. ಆ ವೈದ್ಯ ನಾರಾಯಣ ಹರಿತಕ್ಕಂಥ ಶಿಷ್ಯರುಗಳಿರ್ತಾರಲ್ಲ, ಅವರೆಲ್ಲರೂ ಧನ್ವಂತರಿಯ ಏನೋ ಗಣಗಳು. ಅವರಿಗೆಲ್ಲ ಈ ದಿನ ಶುಭ ದಿನ. ಎರಡು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಈಗ ಕರ್ಕಾಟಕ ರಾಶಿ ಆದ ನಂತರ ಬರ್ತಕ್ಕಂಥದ್ದು ಸಿಂಹರಾಶಿ. ಸಿಂಹರಾಶಿ ಇರ್ತಕ್ಕಂಥ ಕೃಷಿಯಲ್ಲಿ ಅಲ್ಪ ಸ್ವಲ್ಪ ಮುನ್ನಡೆ, ವ್ಯವಸಾಯ ಮಾಡ್ತಕ್ಕಂಥವ್ರಿಗೆ ಮನಸ್ಸಿಗೆ ಚಿಂತೆ, ಯಾರಿಗೆ? ಈ ವ್ಯವಸಾಯಗಾರರಿಗೆ. ಈ ವ್ಯಾಪಾರಗಾರರಿಗೆ ವ್ಯವಹಾರಗಳಲ್ಲಿ ಸಾಧಾರಣ ಲಾಭ. ಈ ದಿನಗೂಲಿ ನೌಕರರಿಗೆ ಈ ದಿನ ಒಳ್ಳೆಯ ಲಾಭ. ಈ ಹೂವು ವ್ಯಾಪಾರ ಮಾಡ್ತಕ್ಕಂಥವರು, ಬೆಳೆಗಾರರು ಹಾಗೂ ವಿತರಕರು, ವ್ಯಾಪಾರಗಾರರು ಎಲ್ಲರಿಗೂ ಸಹ ಇವತ್ತು ಉತ್ತಮ ದಿನ. ಆಂಜನೇಯ ಸ್ವಾಮಿ ಧ್ಯಾನ ಮಾಡಿ. ಮೂರು ಅದೃಷ್ಟದ ಸಂಖ್ಯೆ, ದಕ್ಷಿಣ ಅದೃಷ್ಟದ ದಿಕ್ಕು, ನೀಲಿ ಅದೃಷ್ಟದ ಬಣ್ಣ. ಅದರ ನಂತರ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ, ಕುಟುಂಬ ಸೌಖ್ಯ, ಆರೋಗ್ಯ ಸುಧಾರಣೆ, ಕೃಷಿಕರಿಗೆ ಉತ್ತಮ ಫಲ. ಈ ತರಕಾರಿ, ಹಣ್ಣು, ಹೂವು ಮಾರ್ತಕ್ಕಂಥವ್ರಿಗೆ ಉತ್ತಮವಾದ ಲಾಭ. ಇವರೆಲ್ಲರೂ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಓಂ ಗುರುವೇ ನಮಃ ಅಂದ್ಕೊಳ್ಳಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ. ತದನಂತರ ಬರ್ತಕ್ಕಂಥದ್ದು ತುಲಾರಾಶಿ. ಈ ತುಲಾರಾಶಿಯವರಿಗೆ ಚೋರ ಭೀತಿ, ಪಕ್ಕದಲ್ಲೇ ಇರ್ತಾರೆ ಕಳ್ಳರು ಏನೋ. ಕುಟುಂಬದಲ್ಲಿ ಸೌಖ್ಯ, ಆರೋಗ್ಯ ಸುಧಾರಣೆ, ಪುಣ್ಯಕ್ಷೇತ್ರಗಳ ದರ್ಶನ, ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ. ಈ ಹೋಟೆಲ್ಲು, ಕಾಂಡಿಮೆಂಟ್ಸು, ಕ್ಯಾಂಟೀನ್ಗಳು ಮಾರ್ತಕ್ಕಂಥವ್ರು, ಚಾಟ್ಸ್ ಮಾರ್ತಕ್ಕಂಥವ್ರು, ಟೀ ಸ್ಟಾಲ್ಗಳವ್ರಿಗೆ ಇವತ್ತು ಉತ್ತಮವಾದ ವ್ಯಾಪಾರ ಆಗ್ತದೆ. ಶ್ರೀರಾಮ ತಾರಕ ಮಂತ್ರ ಜಪಿಸಿ, ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯರಾಮ್ ಜಯ ಜಯ ರಾಮ್ ಅಂದ್ಕೊಳ್ತಾರೆ, ನಿಮಗೆ ಸಕಲ ದುರಿತ ನಿವಾರಣೆ ಆಗ್ತದೆ. ನಾಲ್ಕು ಅಂತಕ್ಕಂಥದ್ದು ತಮ್ಮ ಅದೃಷ್ಟ ಸಂಖ್ಯೆ, ನೈಋತ್ಯ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ಹಳದಿ ಅಂತಕ್ಕಂಥದ್ದು ಅದೃಷ್ಟದ ಬಣ್ಣ. ತದನಂತರ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಲ್ಲಿ ಉದ್ಯೋಗದಲ್ಲಿ ಪ್ರಗತಿ, ಯತ್ನ ಕಾರ್ಯಗಳಲ್ಲಿ ಅನುಕೂಲ, ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ. ಈ ಸರ್ಕಾರಿ ನೌಕರರಿರ್ತಾರೆ ನೋಡಿ, ಆ ನೌಕರರಿಗೆ ಇವತ್ತು ಉತ್ತಮವಾದ ದಿನ, ಕೆಲಸಗಳು ವಿಘ್ನವಿಲ್ಲದೆ ನಡೀತದೆ. ಈ ದಿನ ಔಷಧಿ ಮಾರ್ತಕ್ಕಂಥ ಔಷಧಿ ವ್ಯಾಪಾರಗಳಿಗೆ ಒಳ್ಳೆಯ ದಿನ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿ ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತ ಹೇಳಿ ನಿಮಗೆ ಎಲ್ಲ ಕೆಲಸಗಳು ನೆರವೇರ್ತದೆ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ ಆತ್ಮೇರೆ. ತದನಂತರ ಬರ್ತಕ್ಕಂಥದ್ದು ಧನುಸ್ ರಾಶಿ. ಈ ಧನುಸ್ ರಾಶಿಯವರಿಗೆ ಈ ದಿನ ಹಣದ ಅಡಚಣೆ, ಎಲ್ಲೋ ಹಣ ಕೇಳಿರ್ತೀರಿ ಅದು ಬರದೇ ಇರ್ತಕ್ಕಂಥದ್ದು, ಅನಾರೋಗ್ಯ, ಉದ್ಯೋಗದಲ್ಲಿ ಪ್ರಗತಿ, ಆದರೂ ಸಹ ಉದ್ಯೋಗದಲ್ಲಿ ಪ್ರಗತಿ ಇರ್ತದೆ, ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ. ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಈ ದಿನ ಶುಭ ದಿನ ಆಗಿರ್ತದೆ. ಈ ರಿಟೇಲ್ ಟ್ರೇಡರ್ಸ್ ಅಂತ ಹೇಳಿ ದಿನಬಳಕೆ ವಸ್ತುಗಳು ಮಾರ್ತಕ್ಕಂಥವ್ರು, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ.
ಸೂರ್ಯನಾರಾಯಣನ ಧ್ಯಾನಿಸಿ. ಸೂರ್ಯ ನಮೋ ಸೂರ್ಯಾಯ ನಮಃ, ಸೂರ್ಯ ನಮಃ ಸೂರ್ಯನಾರಾಯಣ ಸ್ವಾಹ ಅಂದ್ಕೊಳ್ಳಿ. ಆ ಸೂರ್ಯನಾರಾಯಣನ ಮಂತ್ರವನ್ನು ಧ್ಯಾನ ಮಾಡಿ. ಎಂಟು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಈಶಾನ್ಯ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ತದನಂತರ ಬರ್ತಕ್ಕಂಥವರು ಮಕರ ರಾಶಿಯವರು. ಗಮನಿಸಿ, ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ ಈ ದಿನ ನಿಮಗೆ, ಮನಸ್ಸಿಗೆ ನೆಮ್ಮದಿ. ಈ ಸರ್ಕಾರಿ ನೌ ನೌಕರಿಗೆ ಶುಭ ಸುದ್ದಿ ಕೇಳ್ತಕ್ಕಂಥ ಸಮಯ ನಿಮಗೆ, ಅದು ಒಳ್ಳೆ ಶುಭ ಸುದ್ದಿ ಕೇಳ್ತದೆ. ಮತ್ತೆ ಈ ವೈದ್ಯರಿಗೆ ವೃತ್ತಿಯಲ್ಲಿ ಪ್ರಗತಿ. ಇವತ್ತು ವೈದ್ಯರಿರ್ತಾರೆ, ಯಾವುದೇ ರೀತಿ ವೈದ್ಯರಾಗಲಿ, ವೈದ್ಯ ಅಂದರೆ ಸುಮಾರು ಜನ ವೈದ್ಯರಿರ್ತಾರೆ, ಕಾರ್ಡಿಯಾಲಜಿ ಇರ್ತದೆ, ಏನೋ ಮೂಳೆ ಡಾಕ್ಟರ್ ಇರ್ತಾರೆ, ಜನರಲ್ ಸರ್ಜನ್ಸ್ ಇರ್ತಾರೆ, ಮತ್ತು ಎಲ್ಲ ರೀತಿಯ ಡಾಕ್ಟರ್ಗಳು, ಪಶುಗಳ ಡಾಕ್ಟರ್ಗಳು ಇರ್ತಾರೆ, ಅವರು ಡಾಕ್ಟರ್ಗಳೇ. ಅವ್ರಿಗೂ ಸಹ ಈ ದಿನ ಉದ್ಯೋಗದಲ್ಲಿ ಪ್ರಗತಿ. ಓಂ ನಮೋ ನಾರಾಯಣಾಯ ಅಂಥೇಳಿ ನಾರಾಯಣನ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು. ಅದೇ ರೀತಿಯಲ್ಲಿ ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ. ತದನಂತರ ಬರ್ತಕ್ಕಂಥದ್ದು ಕುಂಭರಾಶಿಯವರು. ಕುಂಭರಾಶಿಯವರಿಗೆ ವ್ಯಾಪಾರದಲ್ಲಿ ಸಾಧಾರಣ ಲಾಭ, ಲೈಟಾಗಿ ಇವತ್ತು ಲಾಭ ಬರ್ತದೆ, ಹೆಚ್ಚಿನ ಲಾಭ ಇರೋದಿಲ್ಲ. ವಿರೋಧಿಗಳಿಂದ ಕಿರುಕುಳ, ಅದಲ್ಲದೆ ನಿಮ್ಮ ವಿರೋಧಿಗಳು ನಿಮ್ಮನ್ನು ಟೀಸ್ ಮಾಡ್ತಾ ಇರ್ತಾರೆ. ಸಲ್ಲದ ಅಪವಾದ, ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಏನೋ ಒಂದು ಹೇಳ್ಕೊಳ್ತಾ ಇರ್ತಾರೆ, ಏನೋ ದಾಯಾದಿಗಳು ಏನೋ ಕಲಹ ಮಾಡೋಣ ಅಂತ ಕಾಯ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ನಿಮಗೆ ಸಹಾಯಕ್ಕೆ ಬರ್ತಕ್ಕಂಥವ್ರು ನಿಮ್ಮ ಬಾಲ್ಯ ಮಿತ್ರರು. ಈ ಮಿತ್ರರಿಂದ ನಿಮ್ಗೆ ಏನಾಗ್ತದೆ ಇವತ್ತು ಸಹಾಯ ಹಸ್ತ ಬರ್ತದೆ. ಮನೆಯಲ್ಲಿ ಎಲ್ಲರೂ ಬೆಂಬಲಿಸ್ತಾರೆ. ಈ ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ವುಡ್ ವರ್ಕರ್ಸು ಇವರಿಗೆಲ್ಲ ಇವತ್ತು ಈ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಾಭದಾಯಕ ದಿನ. ಇವರು ಗುರು ಪ್ರಾರ್ಥನೆ ಮಾಡಿ, ಗುರುಬ್ರಹ್ಮ ಯಾವುದಾದ್ರೂ ಗುರು ಆಗ್ಬೋದು, ಓಂ ನಮೋ ನಾರಾಯಣಾಯ ಅನ್ಬೋದು, ಓರ ಓಂ ನಮೋ ವೀರಬ್ರಹ್ಮ ಪರಬ್ರಹ್ಮಣೆ ಅಂತ ಹೇಳ್ಕೊಬೋದು. ಏನೋ ಎಲ್ಲ ಯಾವುದೇ ಗುರುವನ್ನು ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ನೀವು ಮೂರು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ದಕ್ಷಿಣ ದಿಕ್ಕು ನಿಮ್ಮ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ನಿಮ್ಮ ಈ ದಿನ ಅತ್ಯುತ್ತಮ ಬಣ್ಣ ಆಗಿರ್ತದೆ. ಮೀನರಾಶಿಯವರ ಗೋಚಾರ ಫಲ ಏನಪ್ಪ ಅಂದರೆ ಎತ್ತರ ಕಾರ್ಯಗಳಲ್ಲಿ ಅನುಕೂಲ. ಏನ್ ಪ್ರಯತ್ನ ಮಾಡಿರ್ತೀರಿ ನೀವು, ಯತ್ನಿಸಿರ್ತಕ್ಕಂಥ ಕಾರ್ಯಗಳಲ್ಲಿ ಅನುಕೂಲ. ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ, ಕುಟುಂಬದಲ್ಲಿ ನೆಮ್ಮದಿ, ಧನಾಗಮನ. ಈ ಸಗಟು ವ್ಯಾಪಾರಗಳಿಗೆ, ಹೋಲ್ಸೇಲರ್ಸ್ಗೆ ಒಳ್ಳೆ ವ್ಯಾಪಾರ ಇವತ್ತು. ನವಗ್ರಹ ಸೂಕ್ತ ಹೇಳಿ, ನಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೆ ನಮಃ ಅಂತೇಳಿ ಎರಡು ನಾಲ್ಕು ಅಂತಕ್ಕಂಥದ್ದು ತಮ್ಮ ಅದೃಷ್ಟ ಸಂಖ್ಯೆ. ನೈಋತ್ಯ ಅದೃಷ್ಟ ದಿಕ್ಕು, ಹಳದಿ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ನಿಮಗೊಂದು ವಿಶೇಷ ಇವತ್ತು ನೋಡಿ, ಭಾವನೆಗಳಿಂದ ಬೆಸೆದ ಸಂಬಂಧ ಎಂದೆಂದಿಗೂ ಸ್ಥಿರ ಹಾಗೂ ಶಾಶ್ವತ. ಅಂದರೆ ಭಾವನೆಗಳಿರಬೇಕು, ಸಂಬಂಧದಲ್ಲಿ ಭಾವನೆಗಳಿರಬೇಕು.
ಅಂಥ ಸಂಬಂಧಗಳು ಯಾವತ್ತಿಗೂ ನಿಂತ್ಕೊಳ್ತದೆ. ಅದೇ ರೀತಿಯಲ್ಲಿ ಸ್ವಾರ್ಥದಿಂದ ಬೆಳೆದ ಸಂಬಂಧಗಳು ಅಂದರೆ ಯಾರೋ ಒಬ್ರು ಸ್ವಾರ್ಥಕ್ಕೋಸ್ಕರ ನಿಮ್ಮ ಫ್ರೆಂಡ್ಶಿಪ್ ಮಾಡಿದ್ರೆ ಅವರ ಸ್ವಾರ್ಥಕಾರಿ ಆಗೋವರೆಗೂ ನಿಮ್ಮ ಫ್ರೆಂಡ್ಶಿಪ್ ಇರ್ತದೆ, ಆಮೇಲೆ ಅದು ಬ ಉಳಿಯೋದಿಲ್ಲ. ಅಂದಾಗ ಸ್ವಾರ್ಥದಿಂದ ಬೆಳೆಸಿರ್ತಕ್ಕಂಥ ಸಂಬಂಧಗಳು ಬಹುಕಾಲ ಉಳಿಯುವುದಿಲ್ಲ. ಈ ದಿನದ ವಿಶೇಷ ಇದು. ಆದ್ಮೇಲೆ ನಮ್ಮ Sai Smruthi Jyotishyaವು ನಮಗೆ ಜ್ಯೋತಿಷ ಜೊತೆಗೆ ಹಲವಾರು ವಿಷಯಗಳನ್ನು ತಿಳಿಸ್ಕೊಡ್ತಾ ಇದೆ. ಇದನ್ನು ಇನ್ನೂ ಮುಂದುವರಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಉತ್ತಮ ಉತ್ತಮವಾದ ಕಾರ್ಯಗಳನ್ನು ಮಾಡೋಕ್ಕೆ ನಮ್ಮ ಎಡಿಟರ್ಸು, ಡೈರೆಕ್ಟರ್ಸ್ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ನಡೀತದೆ. ತಾವು ನಮ್ಮನ್ನು ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಸಾಯಿರಾಮ್.